Welcome to Ankush Technical. ನನ್ನ ಅಂಕುಶ್ ಟೆಕ್ನಿಕಲ್ ಯೂಟ್ಯೂಬ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ನಾನು ಅಂಕುಶ್ ಟೆಕ್ನಿಕಲ್ಗೆ ತಮಗೆ ಸ್ವಾಗತ ವಹಿಸುತ್ತೇನೆ. ಇವತ್ತಿನ ವಿಡಿಯೋ ಟಾಪಿಕ್ KSRTC ನೌಕರರ ಮತ್ತು ಸಂಸ್ಥೆಯ ಸುದ್ದಿಗಳು ಬಗ್ಗೆ ಇರುತ್ತದೆ. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಾರಿಗೆ ಸಂಸ್ಥೆಯಲ್ಲಿ ವಜಾಗೊಂಡರ ನೌಕರರ ವಿಷಯಕ್ಕೆ ಸಂಬಂಧಿಸಿದಂತೆ ಸಾರಿಗೆ ಸಚಿವರು ಇವತ್ತು ಎಲ್ಲ MDಗಳಿಗೆ ಮೀಟಿಂಗ್ ಕರೆದಿದ್ದಾರೆ. 2021ರಲ್ಲಿ ಮುಷ್ಕರವಾಗಿತ್ತು. ಆ ಮುಷ್ಕರದಲ್ಲಿ ಕೆಲವೊಂದು ಸಾರಿಗೆ ಸಿಬ್ಬಂದಿಗಳಿಗೆ ವಜಾ ಮಾಡಿರುತ್ತಾರೆ. ಆ ವಿಷಯವಾಗಿ ಇವತ್ತು ಸಾರಿಗೆ ಸಚಿವರು ಮೀಟಿಂಗನ್ನು ಕರೆದಿದ್ದಾರೆ. ಸರ್ಕಾರಿ ನೌಕರರು ಕ್ರಿಮಿನಲ್ ಅಪರಾಧಿಯಾದಲ್ಲಿ ಹೈಕೋರ್ಟ್ ಹಂತ ಆರೋಪಿತರನ್ನು ಸೇವೆಯಿಂದ ವಜಾಗೊಳಿಸಲು ಅಡ್ಡಿಯಿಲ್ಲ ಎಂದು ಅಭಿಪ್ರಾಯಪಟ್ಟಿದೆ. ಭಾರತದ ರೈಲ್ವೆ ಇಲಾಖೆಯು ಕರ್ನಾಟಕದಲ್ಲಿ ವಂದೇ ಭಾರತ ರೈಲ್ವೆ ಹೊಸದಾಗಿ 3 ಕಡೆ ರೈಲ್ವೆ ಡಿಪೋಗಳನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ. ಇನ್ನು ಮೇಲೆ
Tracking system
ಪ್ರಯಾಣಿಕರು ಸಾರಿಗೆ ಬಸ್ಸನ್ನು ಟ್ರ್ಯಾಕ್ ಮಾಡುವ ಪದ್ಧತಿ ಅಳವಡಿಸಲಾಗುತ್ತದೆ.
in KSRTC
ಇದರಿಂದ ಸಾರ್ವಜನಿಕ ಪ್ರಯಾಣಿಕರು ಬಹಳಷ್ಟು ಪ್ರಯೋಜನ ಪಡೆಯಬಹುದಾಗಿದೆ.
started.
ಬಸ್ ಯಾವ ಮಾರ್ಗದಲ್ಲಿ ಎಷ್ಟು ವೇಗದಲ್ಲಿ ಸಂಚರಿಸುತ್ತದೆ ಮತ್ತು ಎಲ್ಲಿ ಮತ್ತು ಎಷ್ಟು ಸಮಯ ನಿಲ್ಲಿಸಲಾಗಿದೆ,
The passengers of transport getting the benefits of tracking benefits.
ಚಾಲಕರು ಉದ್ದೇಶಪೂರ್ವಕವಾಗಿ ಬಸ್ ರೂಟ್ ಬದಲಿಸಿದರೆ, ನಿಲ್ದಾಣಗಳಲ್ಲಿ ಬಾರದೆ ಬೈಪಾಸ್ ಮೂಲಕ ಹಾದು ಹೋಯಿತೆ, ಹೀಗೆ ಹಲವು ಬೆನಿಫಿಟ್ಗಳನ್ನು ಪಡೆಯಬಹುದಾಗಿದೆ. ವಂದನೆಗಳು ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ.